ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಆಗಿಲ್ಲ ನನ್ನ ಮನಸ, ಮಾಡದಂಗ ಗೆಳೆಯ ನಿನಗ ಮೋಸ, ಮಾಡದಂಗ ಗೆಳೆಯ ನಿನಗ ಮೋಸ. ಅಲ್ರಿ, ಅವನು ಸರ್ಕಾರಿ ನೌಕರಿ ಮಾಡಬಾರ್ದು, ಮಾಡಿದ ಒಂದು ಸಾಲನ ಮಾಡಬಾರ್ದು. ಯಾಕಂದ್ರ ಅವನು ತಿಂಗಳ ಪಗಾರ ಆಗತ್ಲೆ ಬಂದ್ ಬಿಡ್ತಾರ ಸಾಲದ್ರ, ಕೊಡೆಯವ್ವ ನನ್ ಬಡ್ಡಿ ಕೊಡು ಅಂತಂದು. ಅವನು ನೆನ್ಸಿದ್ರಾಗ ಇಲ್ಲೊಂದು ಬಂತು ನೋಡ್ರಿ, ನಂದು ಬೆಕ್ಷಿಕ ಬಂದಂಗ.
ಹಲೋ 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 ವಾಯರ, ನಿಮಗೆ ಎಷ್ಟು ಫೋನ್ ಹಚ್ಚುದ್ರಿ? ಏನ್ ಫೋನ್ ಸ್ವಿಚ್ ಆಫ್ ಮಾಡಿರು, ಏನ ನಮ್ಮ ಕಾಲ ಹೋಲ್ನಾಗ ಹಾಕಿರು, ಏನ ಹತ್ಲಾರಂಗ ಎಲ್ಲಾರ ಇಟ್ಕೊಂಡಿರು?
ಯಾವ ಬಂತ ಇದೊಂದು ರೀ ಬೋರಣ್ಣವ್ರ.
ಬೋರನ್ನಾರ ಅನ್ಬ್ಯಾಡ್ರಿ, ಬಡ್ಡಿ ಬೋರ ಅನ್ರಿ. ನಿಮ್ಮಂತ ಹರಿಯದ್ ಹುಡುಗ್ಯಾರ ಬೈಲೆ ಬೋರಣ್ಣ ಅಂದ್ರ ನನ್ನ ಕಿವ್ಯಾಗ ಕಾಶ್ ಕಾಶ್ ಕೆವಣ ಕಾಶ್ ಸುಡ್ದಂಗ ಆಕತ್ರಿ. ಇವತ್ತು ನಿನ್ನ ಗಟ್ಟಿ ಹಚ್ಚಿ ಕೇಳಾಕ ಬಂದಿನಿ, ಏನ್ ಕೆಳಗಿಂದ ಕೊಡ್ತೀವೋ ಏನ್ ಮ್ಯಾಗಿಂದ ಕೊಡ್ತೀವೋ ಅಂತ.
ಏನ ಏ ಸಾಲ ಕೊಟ್ಟಿನಂತ ಹೆಂಗೆಂಗಾರ ಮಾತಾಡೋ ತಿಳ್ಕೊ ಮಗನ. ನಿನ್ನ ಬಾಯ ಹಲ್ಲದಾವಲ್ಲ, ಕೈಯ ಕೊಟ್ಬಿಡ್ತೀನಿ ಮತ್ತ.
ತಪ್ಪು ತಿಳ್ಕೊಬ್ಯಾಡ್ರಿ ಟೀಚರ್, ಮ್ಯಾಗಿಂದಂದ್ರ ಅಸಲು, ಕೆಳಗಿಂದಂದ್ರ ಬಡ್ರಿ.
ನಂದಿನ್ನೂ ಆಗಿಲ್ರಿ,
ಏನು
ಪಗಾರ ಆಗಿಲ್ಲ ಅಂದೆ, ಆಮ್ಯಾಗ ಕೊಡ್ತೀನಿ.
ಏ ಅದೆಲ್ಲ ಆಗಂಗಿಲ್ಲ. ನಮ್ಮ ಸಾವ್ಕಾರ ಕೂತ ವಸೂಲಿ ಮಾಡ್ಕೊಂಬ ಅಂತ ಕಶಾನ.
ನನ್ನ ಸಾಲ ಯಾರು ಕೊಟ್ಟಾರ?
ನಮ್ ಸಾವ್ಕಾರ ಕೊಟ್ಟಾನು,
ನಾ ಯಾರಿಗೆ ಕೊಡ್ಬೇಕು ವಾಪಸ್?
ನಮ್ ಸಾವ್ಕಾರಿಗೆ ಕೊಡ್ಬೇಕು.
ನೀ ಎದಕ್ ಖಾಲಿ ಎಲ್ಲಿ ಹೋಗಿ ನಿಮ್ ಸಾವುಕಾರ ಕಳ್ಸ.
ಬಪ್ಪರ ಹೆಣ್ಣ ಭಾರಿ ಅದಿಯಾ ನೀನು? ಅಲ್ರಿ, ಸಾಲ ಬೇಕಾದಾಗ ಮನೆಗೆ ಮಾರಿಗೆ 10 ಸಲ ನರ್ತಾಕಿ ಸಾಲ ಇಸ್ಕೊಂಡ್ ಹೊಕ್ಕಾರಿ. ಹೊಳ್ಳಿ ಕೊಡುವಾಗ ನಾವ ಅವ್ರ ಮನೆಗೆ ಬರ್ಬೇಕಂತ ನೋಡ್ರಿಪ್ಪ.
ಹೌದು, ಮತ್ತ ಸಾಲ ಇಸ್ಕೊಳ್ಳುವತ್ನೆ ನಾವು ಹೋಗಿರ್ತೀವಿ ಸಾವುಕಾರ ಮನೆಗೆ, ಮತ್ತ ಅವ್ರಿಗಿನ್ನ ರೊಕ್ಕ ಕೊಡ್ಬೇಕಂದ್ರ ಅವ್ರು ಬರ್ಬೇಕ ನಮ್ಮ ಮನೆಗೆ.
ಅಲ್ರಿ, ನೌಕರಿ ಹತ್ತಾಕ ದುಡ್ಡು ಬೇಕಂತ ನನ್ನ ನಡಬರಿ ಕೆಟ್ಟ ಸಾಲ ಎಸ್ಕೊಂಡಾಳ್ರಿ. ನಾ ನಿನ್ನ ಪ್ರೀತಿಸಿ ಮದುವೆ ಆಗಬೇಕಂತ ನಮ್ಮ ಸಾವುಕಾರನ ವಸೂಲಿ ಹಚ್ಚಿ ನೌಕರಿ ಹತ್ತಂಗ್ ಮಾಡೀನಿ. ಇಡದವ್ರು ನನಗ ಉಲ್ಟಾ ಬಿದ್ದು ಹಚ್ಚಿತ್ರಿ. ಬಿಡಂಗಿಲ್ಲಿಂದ ಮ್ಯಾಗಿಂದು ಕೆಳಗಿಂದು ನಡುವಿಂದು ಒಟ್ಟು ಉಸಿರಿ ಮಾಡ್ಕೊಂಡೆ ಹೊಕ್ಕನ.
ರೇ ಬರೋಣ, ನಾ ಸುಮ್ಮ ಹಂಗ ನೀವು ನಕಲಿ ಮಾಡಿದೆ. ಬರ್ರಿ ಮನೆಗೆ, ಅವನವನ ಬಿಸಿ ಬಿಸಿ ಚಾ ಮಾಡ್ಕೊಡ್ತೇನೆ. ಚಾ ಕುಡಿತೇನೆ, ಹೊಟ್ಟೆ ಕುಡಿತೀನಿ.
ಬಿಸಿ ಬಿಸಿ ಟೀಕಿಂತ ಚಿಲ್ ಚಿಲ್ ಅನ್ನುವಂಥದ್ದೊಂದು ಒಗಿದ.
ಹೇಳ ಹುಡುಗಿ ನನ್ನ ನಡುವ ಏನೇನ ನಡೆದಿಲ್ಲ, ಹತ್ತಿರ ಹನುಮಪ್ಪನ ಕಾರ ಮುಂಡತನ ನಾನಿನ ಬಿಡಲಿಲ್ಲ. ಕಾಲದ ತುಂಬ ಓಡಡಿ ಅನತಿದಿ ನಾನ ನಿನಗಲ್ಲಂತ, ಮದುವೆಗೆ ಹೊರಟಿದೆ ಮಂಗಳರ ದಿವಸ ಹರಿಯಕ್ಕೆ ಏನಂತ. ಹೌದಲೆ ಬದಾಮಿ ಹೂವ ನನಗ ಕೊಟ್ಟಲ್ಲ ಮನಗನನುವ.
ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹನುಮಪ್ಪನ ಮಂಡತನ ನಾನಿನ ಬಿಡಲಲ್ಲ. ಕಾಲದ ತುಂಬ ಓಡಡಿ ಅನತಿದಿ ನಾನು ನಿನಗಲ್ಲಂತೆ, ಮದುವೆಗೆ ಹೊರಟಿದೆ ಮಂಗಳರ ದಿವಸ ಹರಿಯಕ್ಕೆ ಏನಂತೆ. ಅವರ ಬಾದಾಮಿ ಹೂವ ನನಗ ಕೊಟ್ಟಲ್ಲ ಮನಗನ ನೋವ. ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ.
ಯಾಕೆ ಯಾಕ್ರಿ ಡಬಲ್ ಎಕ್ಸ್ ಮುಗ್ದೈತಿ.